ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ದಾಂಡೇಲಿ ತಾಲೂಕಿನ ನಿರ್ಮಲ ನಗರದ ಮನೆಯೊಂದರಲ್ಲಿ ಸಿಲಿಂಡರ್ ಬ್ಲಾಸ್ಟ್, ಅಪಾರ ಹಾನಿ. ನಿರ್ಮಲ ನಗರದ ಮನೆಯೊಂದರಲ್ಲಿ ಅಡುಗೆ ಸಿಲಿಂಡರ್ ಬ್ಲಾಸ್ಟ್ ಆಗಿ ಅಪಾರ ಹಾನಿ ಆಗಿರುವ ಘಟನೆ ಭಾನುವಾರ ಸಂಜೆ ಏಳು ಗಂಟೆಗೆ ನಡೆದಿದೆ. ನಿರ್ಮಲ ನಗರದಲ್ಲಿರುವ ಪ್ಯಾಟ್ರಿಷಾ ಡೊಮಿನಿಕ್ ವಾಜ್ ಮನೆಯ ಮಾಲೀಕನಾಗಿದ್ದು, ಇವರ ಮನೆಯಲ್ಲಿ ಮಹಮ್ಮದ್ ಶಾವುದ್ದೀನ್ ರಾಜ್ವಿ ಕುಟುಂಬ ಬಾಡಿಗೆ ವಾಸವಿದ್ದರು ಎನ್ನಲಾಗಿದೆ. ಮನೆಯಲ್ಲಿ ಹಚ್ಚಿಟ್ಟಿದ್ದ ಅನಿಲ ಗ್ಯಾಸ್ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ. ಈ ಸಂದರ್ಭದಲ್ಲಿ ಮನೆಯ ಗೋಡೆಗಳು, ಮೇಲ್ಛಾವಣಿ ಬಿರುಕು ಬಿಟ್ಟಿವೆ. ಇನ್ನು ಈ ದುರ್ಘಟನೆಯಿಂದ ಮನೆಯಲ್ಲಿದ್ದ ವಸ್ತುಗಳು ಸುಟ್ಟು ಭಸ್ಮವಾಗಿವೆ. ವಿಷಯ ತಿಳಿದ ಅಗ್ನಿಶಾಮಕ ದಳದ ತಂಡವನ್ನು ಬೆಂಕಿಯನ್ನು ನಂದಿಸಲು ಮುಂದಾಗಿದ್ದಾರೆ. ಮನೆಯಲ್ಲಿ ಎರಡು ಸಿಲಿಂಡರ್ ಇದ್ದು, ಬ್ಲಾಸ್ಟ್ ಆಗಿರುವ ಸಿಲಿಂಡರ್ ಹೊರಗೆ ತೆಗೆದಿದ್ದಾರೆ. ಘಟನಾ ಸ್ಥಳಕ್ಕೆ C P I Bhimanna M Suri, P S I I R Gaddekar ಹಾಗೂ ಪೊಲೀಸ್ ಸಿಬ್ಬಂದಿಗಳು ಬೆಂಕಿ ನಂದಿಸಲು ಸಹಕಾರ ನೀಡಿ ಅಗತ್ಯ ಮುನ್ನೆಚ್ಚರಿಕೆಯನ್ನು ಕೈಗೊಂಡಿದ್ದಾರೆ. ಬೆಂಕಿ ನಂದಿಸಲು ಸ್ಥಳೀಯರು ಸಹಕಾರ ನೀಡಿದ್ದಾರೆ. ಈ ದುರ್ಘಟನೆಯಿಂದ ಮಹಮ್ಮದ್ ಶಾವುದ್ದೀನ್ ಕುಟುಂಬ, ಮನೆಯ ಮಾಲೀಕನಾದ ಪ್ಯಾಟ್ರಿಷಾ ಡೊಮಿನಿಕ್ ವಾಜ್ ತೀವ್ರ ನೊಂದಿದ್ದಾರೆ.
ಸ್ವಲ್ಪ ಸೈಡ್ ಸರಿ.
ಅಂಬೇಡ್ಕರ್ ಅಭಿಮಾನಿ ಸೇನೆಯಿಂದ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಶಾಲಾ ಮಕ್ಕಳಿಗೆ ಬುಕ್ ಮತ್ತು ಬ್ಯಾಗ್ ವಿತರಣೆ ಕಾರ್ಯಕ್ರಮ. ಅಂಬೇಡ್ಕರ್ ಅಭಿಮಾನಿ ಸೇನೆ ಭೀಮಧ್ವನಿ ಸಂಘದ ನಾಲ್ಕನೆಯ ವರ್ಷದ ವಾರ್ಷಿಕೋತ್ಸವದ ಸವಿನೆನಪಿಗಾಗಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಮತ್ತು ನೋಟ್ಬುಕ್ ಅನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಳಿಯಾಳ ದಾಂಡೇಲಿ ಜೋಯಿಡಾ ವಿಧಾನಸಭಾ ಕ್ಷೇತ್ರದ ಮಾಜಿ ಎಂಎಲ್ಎ ಅಭ್ಯರ್ಥಿ ಹಾಗೂ ಸಮಾಜ ಸೇವಕರಾದಂತಹ ಶ್ರೀ ಕೆ ಆರ್ ರಮೇಶ್ ಅವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಎಲ್ಲ ದಾನಗಳಲ್ಲಿ ವಿದ್ಯಾದಾನ ಶ್ರೇಷ್ಠ ದಾನ ಎಂದು ಹೇಳಿದರು. ಹಳಿಯಾಳ, ದಾಂಡೇಲಿ, ಜೋಯಿಡಾ ಕ್ಷೇತ್ರದ ಜನತೆಗೆ ಯಾವುದೇ ಸಮಸ್ಯೆ ಇದ್ದರೂ ನಾವು ಅವರ ಸಮಸ್ಯೆಗೆ ಸ್ಪಂದಿಸುತ್ತೇವೆ ಎಂದು ಹೇಳಿದರು. ಹಿಲ್ ಸ್ಟೋನ್ ಜಂಗಲ್ ರೆಸಾರ್ಟ್ ಮಾಲೀಕರು ಹಾಗೂ ಸಮಾಜ ಸೇವಕರು ಆದಂತಹ ರಾಹುಲ್ ಲೋಖಂಡೆ ಇಂತಹ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದ್ದಕ್ಕೆ ಇದು ನಮ್ಮ ಸೌಭಾಗ್ಯ ಎಂದು ಹೇಳಿದರು. ಗಾಂಧಿನಗರದ ಸಿವಿಲ್ ಗುತ್ತಿಗೆದಾರರಾದಂತಹ ದಾವಲ್ ಸಾಬ ಬನ್ನವರು ಒಂದು ಹೊತ್ತು ಊಟ ಇಲ್ಲ ಆದರೂ ನಡೆಯುತ್ತದೆ, ಆದರೆ ವಿದ್ಯೆ ಕಲಿತರೆ ಈ ಪ್ರಪಂಚನೇ ಆಳಬಹುದು ಎಂದು ಹೇಳಿದರು. ಕರ್ನಾಟಕ ತೆಲುಗು ಸಮಾಜಂ ಉಪಾಧ್ಯಕ್ಷರಾದ ಓಬ್ಲೇಶ್ ಪೆರುಮಾಳ್ ಮಕ್ಕಳಿಗೆ ಯಾವುದರಲ್ಲಿ ಆಸಕ್ತಿ ಇದೆ ಅತ್ತ ಫೋಕಸ್ ಮಾಡಿದರೆ ತಮ್ಮ ಭವಿಷ್ಯ ಉಜ್ವಲವಾಗುತ್ತದೆ ಎಂದರು. ಸಂಘದ ಅಧ್ಯಕ್ಷರಾದ ರವಿ ಮಾಳ್ಕರಿ ಅವರು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ಎಲ್ಲ ದಾನಿಗಳಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತಹ ಎಲ್ಲ ನನ್ನ ಹಿತೈಷಿಗಳಿಗೆ ಹಾಗೂ ಶುಭ ಚಿಂತಕರಿಗೆ ಸಂಘದ ಸರ್ವ ಪದಾಧಿಕಾರಿಗಳ ಪರವಾಗಿ ನಾನು ತುಂಬ ಹೃದಯ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಇಲಿಯಾಸ್ ಕಾಟಿ ಅವರು ಕಾರ್ಯಕ್ರಮದ ನಿರೂಪಣೆಯನ್ನು ನಿರ್ವಹಿಸಿದರು. ಚಲವಾದಿ ಸಮಾಜದ ಹಿರಿಯ ಮುಖಂಡರಾದಂತಹ ಕೆಂಪಣ್ಣ ಕಾಂಬ್ಳೆ, ಕುಮಾರೇಶ್ವರ್ ಟ್ರೇಡರ್ಸ್ ಮಾಲೀಕರಾದಂತಹ ಗುರುಸಿದ್ದಯ್ಯ ಹಿರೇಮಠ್, ಕಂಗನೊಳಿ ಪಂಚಾಯಿತಿಯ ಸದಸ್ಯರಾದ ಮಹೇಶ್ ಜಾಧವ್, ಮಾನವ ಹಕ್ಕುಗಳ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದ ರತ್ನಂ ಬಂಡಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹಾಗೂ ಶಾಲಾ ಮಕ್ಕಳಿಂದ ನೃತ್ಯ, ಹಳಿಯಾಳ ದಾಂಡೇಲಿ ಸ್ಥಳೀಯ ಸಂಗೀತ ಕಲಾವಿದರಿಂದ ವಿವಿಧ ರಸಮಂಜರಿ ಕಾರ್ಯಕ್ರಮದ ಉಸ್ತುವಾರಿಯನ್ನು ಜೂನಿಯರ್ ಅಮಿತಾಬ್ ಬಚ್ಚನ್ ಇಮಾಮ್ ಸಾಬ್ ಬೈಲೂರ್ ಅವರು ನಿರ್ವಹಿಸಿದರು. ವಿದ್ಯಾರ್ಥಿ ಹಾಗೂ ಯುವಕನ ನಡುವೆ ಗಲಾಟೆ, ಚಾಕುವಿನಿಂದ ಹಲ್ಲೆ. ಯುವಕ ಹಾಗೂ ವಿದ್ಯಾರ್ಥಿ ನಡುವೆ ನಡೆದ ಗಲಾಟೆಯಲ್ಲಿ ವಿದ್ಯಾರ್ಥಿ ಯುವಕನಿಗೆ ಚಾಕುವಿನಿಂದ ಇರಿದ ಬೆಚ್ಚಿಬೀಳಿಸುವ ಘಟನೆ ಶುಕ್ರವಾರ ಸಂಜೆ ಪಟ್ಟಣದಲ್ಲಿ ಜನನಿಬಿಡ ಸ್ಥಳದಲ್ಲಿ ನಡೆದಿರುವುದು ಸಾರ್ವಜನಿಕರಲ್ಲಿ ಆತಂಕ ಉಂಟು ಮಾಡಿದೆ.
ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಪ್ರಕರಣದ ಮಾಹಿತಿಯಂತೆ ಶುಕ್ರವಾರ ಸಂಜೆ ಆರು ಮೂವತ್ತು ಸುಮಾರಿಗೆ ವಿಧಾನ ಪರಿಷತ್ ಮಾಜಿ ಸದಸ್ಯ ಎಸ್ ಎಲ್ ಘೋಟ್ನೇಕರ್ ಅವರ ಕಚೇರಿ ಹತ್ತಿರ ಪಟ್ಟಣದ ಚೌಹಾಣ್ ಪ್ಲಾಟ್ ನಿವಾಸಿ ಹಮಾಲಿ ಕೆಲಸ ಮಾಡುವ ಇಪ್ಪತ್ನಾಲ್ಕು ವರ್ಷದ ವಯಸ್ಸಿನ ಮಹಮ್ಮದ್ ಜಬೀವುಲ್ಲಾ ಮಹಬೂಬ್ ಅಲಿ ಮುಖೇಸಾಬ್, ಈತನು ತಾಲೂಕಿನ ತೇರ್ಗಾಂವ್ ಗ್ರಾಮದ ನಿವಾಸಿ, ಇಪ್ಪತ್ತು ವರ್ಷದ ವಿದ್ಯಾರ್ಥಿ ಮಹಮ್ಮದ್ ಕೈಫ್ ನಾಸಿರ್ ದುರ್ಗದ್ ಈತನಿಗೂ ಕ್ಷುಲ್ಲಕ ಕಾರಣಕ್ಕಾಗಿ ಜಗಳವಾಗಿ ಮಹಮ್ಮದ್ ಕೈಫ್ ಈತನು ಮಾವಿನ ಹಣ್ಣು ಕಟ್ ಮಾಡುವ ಚಾಕುವಿನಿಂದ ಹಲ್ಲೆಗೈದಿದ್ದಾನೆ ಎಂದು ಹಳಿಯಾಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಚಾಕು ಇರಿತಕ್ಕೆ ಒಳಗಾಗಿರುವ ಮಹಮ್ಮದ್ ಜಬೀವುಲ್ಲಾ ಈತ ಮಹಮ್ಮದ್ ಕೈಫ್ ನಾಸಿರ್ ದುರ್ಗದ್ ಈತನ ಸಹೋದರಿಯ ಹಿಂದೆ ಬಿದ್ದಿದ್ದು ಎನ್ನಲಾಗುತ್ತಿದೆ. ಕಳೆದ ಆರು ತಿಂಗಳ ಹಿಂದೆ ಇದೇ ವಿಚಾರವಾಗಿ ಗಲಾಟೆ ನಡೆದು ಪ್ರಕರಣ ಕೆಲವು ಮುಖಂಡರ ನಡುವೆ ಇತ್ಯರ್ಥಗೊಂಡಿತ್ತಂತೆ. ಆದರೆ ಮತ್ತೆ ಶುಕ್ರವಾರ ಇಬ್ಬರು ಮುಖಾಮುಖಿ ಆದಾಗ ಮತ್ತೆ ಮಾತಿಗೆ ಮಾತು ಬೆಳೆದು ಗಲಾಟೆ ನಡೆದು ದುರ್ಗದ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾನೆ ಎಂದು ತಿಳಿದು ಬಂದಿದೆ.